ಹಾಯ್, ನಿನ್ನೆ ಲೈವ್ ಸ್ಟ್ರೀಮಿಂಗಲ್ಲಿ ಬೆಳಗ್ಗೆ ವೇಕಪ್ ಸಾಂಗ್ ಯಾವ್ದು ಹಾಕಿದ್ದಾರೆ ಗೊತ್ತಿಲ್ಲ, ಬಟ್ ಎಲ್ಲರೂ ಮಾತ್ರ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಆ್ಯಂಡ್ ಆ ಪಿಕ್ ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಒಂದೇ ಫ್ರೇಮಲ್ಲಿ ಕಾಣ್ತಾ ಇದ್ದಾರೆ. ಆ್ಯಂಡ್ ಯಾವ ಸಾಂಗ್ ಹಾಕಿದ್ದಾರೆ ಏನು ಅಂತ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಆ್ಯಂಡ್ ನಿನ್ನೆ ಲೈವ್ ಸ್ಟ್ರೀಮಿಂಗಲ್ಲಿ 4 ಜನದ ಪೇರೆಂಟ್ಸ್ಗಳು ಬಂದಿದ್ದಾರೆ. ಯಾರು ಅಂತ ಅಂದರೆ ಕಾರ್ತಿಕ್ Mahesh ಅವರ ತಾಯಿ ಬಂದಿದ್ದರು. ಆ್ಯಂಡ್ ಲೈವ್ ಸ್ಟ್ರೀಮಿಂಗಲ್ಲಿ ಜಸ್ಟ್ 2 ಮಿನಿಟ್ಸ್ ಅಷ್ಟೇ ಅನ್ಕೋತೀನಿ ನಾನು ಅದು ಸ್ಟ್ರೀಮ್ ಆಗಿದ್ದು. ಅದೇನಕ್ಕೆ ಆ್ಯಂಡ್ ಏನಾಯಿತು ಅನ್ನೋದನ್ನೆಲ್ಲ ಎಪಿಸೋಡಲ್ಲಿ ನೋಡಬೇಕು. ಬಟ್ ಅವ್ರ ತಾಯಿ ಅಂತೂ ಬಂದಿದ್ದರು. ಬೋರ್ಡ್ ಮೇಲೆ ಇನ್ಪುಟ್ ಕೂಡ ಬರೆದಿದ್ದಾರೆ ಆಯಿತಾ. ಆ ಲೈವ್ ಸ್ಟ್ರೀಮಿಂಗಲ್ಲಿ ಅದೇ ಜಾಸ್ತಿ ತೋರಿಸಿರೋದು ಬೋರ್ಡ್ನೇ. ಅದಾದ ನಂತರ ಬಂದಿದ್ದು ಸಿರಿ ಮೇಡಮ್ ಅವರ ಸಿಸ್ಟರ್ ಮತ್ತು ಸಿಸ್ಟರ್ ಮಗಳು. ಅವರು ಕೂಡ ಸಖತ್ತಾಗಿ ಫನ್ ಮಾಡ್ತಾಯಿದ್ರು, ಆ್ಯಕ್ಟಿವಿಟೀಸ್ ಮಾಡಿಸಿದ್ರು. ಕಾರ್ತಿಕ್ ಸಂಗೀತಗೆ ಡ್ಯಾನ್ಸು, ವಿನಯ್ ಜೊತೆ ಏನೋ ಮಾತಾಡ್ತಾಯಿದ್ರು. ಸೊ ಎಲ್ಲನೂ ಫನ್ ಆಗಿತ್ತು, ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಇದ್ದೇ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಹೆಂಗೆಲ್ಲ ಇರುತ್ತೆ ಎಪಿಸೋಡಲ್ಲಿ ಅಂತ. ಬಟ್ ಅವ್ರ ಪೇರೆಂಟ್ಸ್ ಬಂದಿದ್ದರು ಇಬ್ಬರು. ಆ್ಯಂಡ್ ಅದಾದ ನಂತರ ಸಂಗೀತ ಅವರ ಪೇರೆಂಟ್ಸು ಆ್ಯಂಡ್ ಅಣ್ಣ, ಅತ್ತಿಗೆ, ಅಮ್ಮ ಮತ್ತು ಡ್ಯಾಡಿ ಎಲ್ಲ 4 ಜನನೂ ಬಂದಿದ್ದಾರೆ. ಸೊ ಇವರು ಕೂಡ ಫುಡ್ ತೊಗೊಂಡು ಬಂದಿದ್ದರು ಊಟನ. ಆ್ಯಂಡ್ ಎಲ್ಲೊಂದಿಷ್ಟು ಫನ್ ಆ್ಯಕ್ಟಿವಿಟೀಸ್ ಮಾಡಿಕೊಂಡ್ರು. ಆ್ಯಂಡ್ ತುಕಾಲಿಗಂತೂ ಕಾಲು ಎಳಿತಾ ಇದ್ದರು ಸಿಕ್ಸ್ ಪ್ಯಾಕ್ಸ್ ಬಗ್ಗೆ. ಆ್ಯಂಡ್ ವಿನಯ್ಗೂ ಕೂಡ ಅವಾಗವಾಗ ಫನ್ ಮಾಡ್ತಾರೆ. ಅವ್ರ ಅಂಟಿ ಅಂತೂ, ಅಂದರೆ ಸಂಗೀತ ಅವ್ರ ಮಮ್ಮಿ ಅಂತೂ ಹ್ಯಾಪಿಯಾಗಿ ಎಲ್ಲರ ಜೊತೆನೂ ಫನ್ ಮಾಡ್ಕೊಂಡಿದ್ರು. ಆ್ಯಂಡ್ ಸೇಮ್ ಲೈಕ್ ಸಂಗೀತ ಥರನೇ ಇದ್ದಾರೆ ಅವರು. ನೋಡಬೇಕು ಏನೇನು ಮಾತಾಡಿದ್ದಾರೆ ಎಪಿಸೋಡಲ್ಲಿ ಅಂತ. ಅದಾದ ನಂತರ ತನಿಷಾ ಕುಪ್ಪಂಡ ಅವರ ತಾಯಿ, ತಂದೆ ಆ್ಯಂಡ್ ಸಿಸ್ಟರ್ ಬರ್ತಾರೆ. ಆ್ಯಂಡ್ ಅವರು ಕೂಡ ಸಖತ್ತಾಗಿ ಏನೇನೋ ಮಾತಾಡ್ತಾ ಇರ್ತಾರೆ ಎಲ್ಲರ ಜೊತೆ. ಆ್ಯಂಡ್ ಪ್ರತಾಪ್ ಅಳ್ತಾ ಇರ್ತಾನೆ, ಸಮಾಧಾನ ಮಾಡ ತನಿಷಾ ಅವರ ಸಿಸ್ಟರ್ ಹೋಗ್ತಾರೆ. ಸೊ ಇವತ್ತಿನ ಎಪಿಸೋಡಲ್ಲಿ 3 ಜನ ಪ್ಲಸ್ 4 ಜನದ್ದು ಪೇರೆಂಟ್ಸ್ನ ನೋಡ್ಬೋದು ಅಂತ ಹೇಳ್ತಾ ನಿನ್ನೆ ಲೈವ್ ಅಪ್ಡೇಟ್ ಬಗ್ಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ನಮೃತಾ ವರ್ತೂರ್ ಆ್ಯಂಡ್ ಮೈಕಲ್ ಅವರ ತಾಯಿ ಆ್ಯಂಡ್ ತುಕಾಲಿ ಅವರ ಹೆಂಡತಿ ಬಂದು ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಟ್ಟರು. ಆ್ಯಂಡ್ ಎಲ್ಲರ ಜೊತೆನೂ ಮಿಂಗಲ್ ಆದರು, ಎಲ್ರಿಗೂ ಇನ್ಪುಟ್ಸ್ ಕೊಟ್ಟರು, ಪ್ರೀತಿ ತೋರಿಸಿದ್ರು. ಆ್ಯಂಡ್ ಒಳ್ಳೆ ವಾತಾವರಣ ಇತ್ತು. ಆ್ಯಂಡ್ ಪೇರೆಂಟ್ಸ್ ಬರೋದಲ್ಲದೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಷನ್ ಕೂಡ ಮಾಡಿ ಹೋಗಿದ್ದಾರೆ. ಸೊ ತನಿಷಾ ಅವರಿಗೆ 3 ಓಟ್ ಬಂದರೆ ಸಂಗೀತ ಅವ್ರಿಗೆ 1 ಓಟ್ ಬಂದಿದೆ. ಸೊ ಮುಂದೆ ಇನ್ನೂ ಯಾರ್ಯಾರಿಗೆ ಎಷ್ಟೆಷ್ಟು ಓಟ್ಸ್ ಬರುತ್ತೆ ಅನ್ನೋದನ್ನು ವೇಟ್ ಮಾಡಿ ನೋಡೋಣ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ. ಬಾಯ್.